ಓಕೆ, ಹೋಗ್ತಾ ಇದೆ. ಫಸ್ಟ್ ಆಫ್ ಆಲ್ ಏನು ಮಾಡೋಣಪ್ಪ ಅಂದರೆ, 2024ರ ಏಪ್ರಿಲ್ನಲ್ಲಿ ನಡೆದಂತಹ ವಿಜ್ಞಾನ ವಿಷಯದ ಮಾದರಿ ಉತ್ತರಗಳನ್ನು ನೋಡೋಣ. ಹಾಗಾದರೆ ಅದರಲ್ಲಿ ಭೌತಶಾಸ್ತ್ರ, ಪಾರ್ಟ್ ಎ ಭೌತಶಾಸ್ತ್ರ, ಹೌದಾ? ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು, ಬಹು ಆಯ್ಕೆ ಪ್ರಶ್ನೆಗಳು. ಸೌರಕೋಶಗಳಲ್ಲಿ ಬಳಸುವ ಧಾತು, ಹೌದಾ? ಇದು ನಾನು ಇದು ಮಲ್ಟಿಪಲ್ ಚಾಯ್ಸ್ಗೆ ಆನ್ಸರ್ಗೆ ಆಲ್ರೆಡಿ ಬಿಡಿಸಿದ್ದೀನಿ, ಆದ್ರೆ ಮತ್ತೊಂದು ಸಲ ಇದನ್ನು ನಾನು ತೊಗೊಂಡು ಹೋಗ್ತೀನಿ. ಬಹು ಆಯ್ಕೆ ಪ್ರಶ್ನೆಗಳು. ಸೌರಕೋಶಗಳಲ್ಲಿ ಬಳಸುವಂಥ ಧಾತು, ಹೌದಾ? ಸೌರಕೋಶಗಳಲ್ಲಿ ಅರೆವಾಹಕವನ್ನು ಬಳಸಿ, ಹೌದಾ? ಒಂದು ಸಿಲಿಕಾನ್ ಬಳಸಬೇಕು, ಅಂದರೆ ಜರ್ಮೇನಿಯಂ ಬಳಸಬೇಕು. ಅಂದರೆ ಕೊಟ್ಟಂಥ ಆಪ್ಷನ್ಗಳಲ್ಲಿ ಸಿಲಿಕಾನ್ ಇರೋದ್ರಿಂದ ಆಪ್ಷನ್ ಬಿ ಸಿಲಿಕಾನ್, ಹೌದಾ? ಯಾಕಂದರೆ ಅರೆವಾಹಕದ ಗುಣಲಕ್ಷಣ ಹೆಂಗಿರ್ತದಪ್ಪ ಅಂದರೆ, ತಾಪ ಹೆಚ್ಚಾದಂತೆ ಅದರ ವಾಹಕತ್ವ ಹೆಚ್ಚಾಗ್ತದೆ. ಇಲೆಕ್ಟ್ರಾನ್ಗಳು ವೇಗವಾಗಿ ಚಲಿಸ್ತವೆ. ವೇಗವಾಗಿ ಚಲಿಸುವಂತಹ ಎಲೆಕ್ಟ್ರಾನ್ಗಳೇ ವಿದ್ಯುತ್ ಉತ್ಪಾದನೆಗೆ ಕಾರಣ ಆಗ್ತವೆ. ಇನ್ನು ಕ್ವಶನ್ ನಂಬರ್ 2, ಒಂದು ವಿದ್ಯುತ್ ಮಂಡಲದಲ್ಲಿ ಸಮಾನ ರೋಧ RS ಅನ್ನು ಪಡೆಯಲು 2 ಓಮ್ಗಳ 4 ರೋಧಗಳನ್ನು ಮೊದಲು ಸರಣಿ ಕ್ರಮದಲ್ಲಿ ಜೋಡಿಸಿದೆ. ನಂತರ ಸಮಾನ ರೋಧ RPಯನ್ನು ಪಡೆಯಲು ಅದೇ ರೋಧಗಳನ್ನು ಸಮಾಂತರವಾಗಿ ಜೋಡಿಸಿದೆ. ಹಾಗಾದರೆ RS by RP, RS by RP ಇದನ್ನು ಹೇಗೆ RS by RP ಬರ್ತದೆ 16:1 ಅಂತಂದು ನಾನು ಏನು ಸ್ಮಾಲ್ ಕ್ಲಿಪ್ ಮಾಡಿದ್ನಲ್ಲ, ಎಲ್ಲ ಏನು physics, chemistry, biology multiple choice questions ಏನು ಡಿಸ್ಕಸ್ ಮಾಡಿದ್ನಲ್ಲ ಅಲ್ಲಿ ಹೇಳಿದ್ದೀನಿ, ಅದಕ್ಕೆ ರಿಪೀಟ್ ಮಾಡೋದಿಲ್ಲ. ಆನ್ಸರ್ 16:1. ಇನ್ನು ಕ್ವಶನ್ ನಂಬರ್ 3, ಚದುರುವ ಸೂರ್ಯನ ಬೆಳಕಿನ ಬಣ್ಣ ಮತ್ತು ಚದುರಿಸುವ ವಾಯುಮಂಡಲದ ಕಣಗಳ ಗಾತ್ರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಅಂದರೆ, ಹೌದಾ? ಏನಪ್ಪ ಅಂದರೆ ಅತ್ಯಂತ ದೊಡ್ಡ ಗಾತ್ರದ ಕಣಗಳು ಎಲ್ಲ ಬಣ್ಣಗಳನ್ನು ಸಮಾನವಾಗಿ ಚದುರಿಸ್ತವೆ. ಇದನ್ನು ಬಹಳ ಬೇರೆ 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 ಉತ್ತರ ಅಂತ ಹೇಳಿದರು, ನಾನು ಮೊದಲೇ ಹೇಳಿದ್ದೀನಿ. ಅತ್ಯಂತ ದೊಡ್ಡ ಗಾತ್ರದ ಕಣಗಳು ಎಲ್ಲ ಬಣ್ಣಗಳನ್ನು ಸಮಾನವಾಗಿ ಚದುರಿಸ್ತವೆ ಅಂತೇಳಿ. ನೆಕ್ಸ್ಟ್ ಕ್ವಶನ್ ಮೇನ್ ನಂಬರ್ 2, 2 ಅಂಕದ ಪ್ರಶ್ನೆಗಳಿದಾವೆ ಇಲ್ಲಿ, ಹೌದಾ? ಎಷ್ಟಪ್ಪ ಅಂದರೆ ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಗಳನ್ನು ಬರೀರಿ. ತುಂಬ ಈಸಿ ಕ್ವಶನ್ ಇತ್ತು. 2 ವಿದ್ಯುತ್ ಕೋಶಗಳ ಸಂಯೋಜನೆ ನೋಡ್ರಿ, ಪಾಸಿಟಿವ್ ನೆಗೆಟಿವ್ ಮತ್ತು ಪಾಸಿಟಿವ್ ನೆಗೆಟಿವ್. ಇದು ಏನಪ್ಪ ಅಂದರೆ 2 ವಿದ್ಯುತ್ ಕೋಶಗಳ ಸಂಯೋಜನೆ. ಸೇರ್ಪಡೆ ಇಲ್ಲದೆ ಅಡ್ಡ ಹಾಯ್ದ ತಂತಿ, ಹೌದಾ? ಸೇರ್ಪಡೆ ಇಲ್ಲದೆ ಅಡ್ಡ ಹಾಯ್ದ ತಂತಿ, ನಾನು ಇದನ್ನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ವಶನ್ ಮೇನ್ ನಂಬರ್ ಅದು ಇನ್ನೂ ಕ್ವಶನ್ ನಂಬರ್ 5, 15 ಆಂಪಿಯರ್ ರೇಟಿಂಗ್ ಮತ್ತು 220 ವೋಲ್ಟ್ ವಿಭವಾಂತರ ಹೊಂದಿರುವ ಗೃಹ ಬಳಕೆಯ ವಿದ್ಯುತ್ ಮಂಡಲಕ್ಕೆ 2 ಕಿಲೋವ್ಯಾಟ್ ಸಾಮರ್ಥ್ಯವಿರುವ ವಿದ್ಯುತ್ ಹೀಟರನ್ನು ಜೋಡಿಸಬಹುದೇ? ನಿಮ್ಮ ಉತ್ತರವನ್ನು ಪುಷ್ಟೀಕರಿಸಿ. ನೋಡಿರಿ, ಈ ಕೀ ಆನ್ಸರ್ಗಳು ಏನಪ್ಪ ಅಂದ್ರೆ ನಿಮ್ಮ ಪೇಪರ್ ರಿಸಲ್ಟ್ ಬಿಟ್ಟ ಮೇಲೆ ರಿವ್ಯಾಲ್ಯೂಯೇಷನ್ ಹಾಕ್ಬೇಕಾದ್ರೆ ತುಂಬ ಇಂಪಾರ್ಟೆಂಟ್ ಆಗ್ತವೆ. ಅದಕ್ಕೆ ಏನಪ್ಪ ಅಂದ್ರೆ ಆ ಟೈಮ್ನಲ್ಲಿ ನಿಮ್ಮ ಉತ್ತರ ಸರಿ ಇದೆಯೋ ತಪ್ಪಿದೆಯೋ ನೋಡ್ಕೊಳ್ಳಿಕ್ಕೆ ಹೆಲ್ಪ್ಫುಲ್ ಆಗ್ತದೆ. ಆಮೇಲೆ ಮುಂದಿನ ವರ್ಷದ ಪ್ರಿಪೇರ್ ಏನೋ ವಿದ್ಯಾರ್ಥಿಗಳಿಗೂ ಇದು ಹೆಲ್ಪ್ಫುಲ್ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಈ ಕೀ ಆನ್ಸರ್ಗಳನ್ನು ಡಿಸ್ಕಸ್ ಮಾಡೋದು. ಹಾಗಾದ್ರೆ ನೋಡಿರಿ, 15 ಆಂಪಿಯರ್ ರೇಟಿಂಗ್ ಮತ್ತು 220 ವೋಲ್ಟ್ ವಿಭವಾಂತರ ಹೊಂದಿರುವಂಥ ಗೃಹ ಬಳಕೆಯ ವಿದ್ಯುತ್ ಮಂಡಲಕ್ಕೆ 2 ಕಿಲೋವ್ಯಾಟ್ ಸಾಮರ್ಥ್ಯವಿರುವಂಥ ವಿದ್ಯುತ್ ಹೀಟರನ್ನು ಬಳಸಬಹುದೇ? ಜೋಡಿಸಬಹುದು. ಏಕೆಂದರೆ ವಿದ್ಯುತ್ ಮಂಡಲದ ರೇಟಿಂಗ್ 15 ಆಂಪಿಯರ್ಗಿಂತ ಕಡಿಮೆ ಇದೆ. ವಿದ್ಯುತ್ ಮಂಡಲದ ರೇಟಿಂಗ್ ಏನಪ್ಪ 15 ಆಂಪಿಯರ್ಗಿಂತ ಕಡಿಮೆ. ಇನ್ನು ಕ್ವಶನ್ ಮೇನ್ ನಂಬರ್ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಏನು 3 ಅಂಕದ 2 ಪ್ರಶ್ನೆಗಳು. ಬಿಳಿ ಬೆಳಕಿನ ರೋಹಿತ ಎಂದರೇನು? ಬೆಳಕಿನ ವಕ್ರೀಭವನದಿಂದ ವಾಯುಮಂಡಲದಲ್ಲಿ ಉಂಟಾಗುವ ಯಾವುದಾದರೂ ಎರಡು ವಿದ್ಯಮಾನಗಳನ್ನು ಹೆಸರಿಸಿ ಅಂತ ಕ್ವಶನ್ ಇದೆ. ಹಾಗಾದರೆ ಗಾಜಿನ ಪಟ್ಟಕದ ಮೂಲಕ ಬೆಳಕು ವಿಭಜನೆ ಹೊಂದಿ ಉಂಟಾಗುವಂಥ ಬೆಳಕಿನ ವರ್ಣಮಯ ಘಟಕಗಳ ಪಟ್ಟಿಯನ್ನು ಬೆಳಕಿನ ರೋಹಿತ ಅಂತ ಕರೀತಾರೆ. ಇನ್ನು ಬೆಳಕಿನ ವಕ್ರೀಭವನದಿಂದ ಉಂಟಾಗುವಂಥ ವಿದ್ಯಮಾನಗಳು ನಕ್ಷತ್ರಗಳ ಮಿನುಗುವಿಕೆ, ಶೀಘ್ರ ಸೂರ್ಯೋದಯ, ವಿಳಂಬಿತ ಸೂರ್ಯಾಸ್ತ, ಕಾಮನ ಬಿಲ್ಲು ಉಂಟಾಗುವುದು, ಇವೆಲ್ಲನೂ. ಇನ್ನು ಕಣ್ಣಿನ ಪೊರೆ ಎಂದರೇನು? ಅದೇ ಕ್ವಶನ್ಗೆ ಆರ್ ಟೈಪ್ ಕ್ವಶನ್ ಇದೆ. ಕಣ್ಣಿನ ಪೊರೆ ಎಂದರೇನು? ಸಾಮಾನ್ಯ ದೃಷ್ಟಿಯುಳ್ಳವರಿಗೆ ಸಮೀಪ ಬಿಂದು ಮತ್ತು ದೂರ ಬಿಂದುಗಳು ಯಾವುವು ಅಂತ ಕೇಳ್ತಾರೆ. ಹಂಗಾರೆ ಹಲವಾರು ಬಾರಿ ವಯಸ್ಸಾದವರಿಗೆ ಕಣ್ಣಿನ ಸ್ಫಟಿಕ ಮಸೂರ ಹಾಲಿನಂತೆ ಬೆಳಗಾಗ್ತದೆ ಅಥವಾ ಮೋಡ ಕವಿದಂತ ಆಗ್ತದೆ. ಈ ಇನ್ನು ಸ್ಥಿತಿಯನ್ನು ಏನಂತ ಕರಿತೀವಿ ಅಂದರೆ ಕಣ್ಣಿನ ಪೊರೆ ಅಂತ ಕರಿತೀವಿ. ಹಂಗಾರೆ ಸಮೀಪ ಬಿಂದು 25 ಸೆಂಟಿಮೀಟರ್ ಇರ್ತದೆ, ದೂರ ಬಿಂದು ಅನಂತದವರೆಗೆ. ಹೌದಾ? ಮಾರ್ಕ್ಸ್ ಹಂಚಿಕೆ ಸೈಡಲ್ಲಿ ಕೊಟ್ಟಿದ್ದಾರೆ. ಅಷ್ಟಕ್ಕೆ ನೀವು ಏನು ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ತೊಗೊಂಡು ನೋಡಬೇಕಾದ್ರೆ ಈ ಪಾಯಿಂಟ್ಸ್ ತಕ್ಕಂತೆ ಮಾರ್ಕ್ಸ್ ಇದಾವಿಲ್ಲ ಅನ್ನೋದು ನೋಡ್ಕೋಬೇಕು ನೀವು. ಹೌದಾ? ಡೆಫಿನೇಷನ್ 1 ಅಂಕ, ಸಮೀಪ ಬಿಂದುವಿಗೆ ಅರ್ಧ ಅಂಕ, ದೂರ ಬಿಂದುಗೆ ಅರ್ಧ ಅಂಕ ಸೈಡಲ್ಲಿ ಇರುತ್ತೆ, ನಾನು ಅದನ್ನು ಹೇಳಿರಲ್ಲ. ಹೌದಾ? ನೀವು ನಿಮ್ಮ ರಿಸಲ್ಟ್ ಬಿಟ್ಟ ಮೇಲೆ ಏನಪ್ಪ ಅಂದರೆ ಈ ಬೇಸ್ ಮೇಲೆ ನೀವು ನಿಮ್ಮ ಮಾರ್ಕ್ಸನ್ನು ಚೆಕ್ ಮಾಡ್ಕೋಬೇಕು. ಇನ್ನು ಕ್ವಶನ್ ನಂಬರ್ 7, ನ್ಯೂಕ್ಲಿಯರ್ ಶಕ್ತಿಯ ಉತ್ಪಾದನೆಯು ಅನುಕೂಲಕರವಾಗಿಯೂ ಮತ್ತು ಅನಾನುಕೂಲಕರವಾಗಿಯೂ ಇದೆ. ಈ ಹೇಳಿಕೆಯನ್ನು ಸೂಕ್ತ ವಿವರಣೆಯೊಂದಿಗೆ ಸ್ಪಷ್ಟಪಡಿಸಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡ್ರಿ, ಅನುಕೂಲಗಳು. ಯುರೇನಿಯಂ ಒಂದು ಪರಮಾಣುವಿನ ವಿದಳನದಿಂದ ಬಿಡುಗಡೆಯಾಗುವ ಶಕ್ತಿಯು ಕಲ್ಲಿದ್ದಲಿನಲ್ಲಿರುವ ಕಾರ್ಬನ್ನ ಒಂದು ಪರಮಾಣುವಿನ ದಹನ ಕ್ರಿಯೆಯಿಂದ ಬಿಡುಗಡೆಯಾಗುವ ಶಕ್ತಿಯ 10 ಮಿಲಿಯನ್ ಪಟ್ಟು ಹೆಚ್ಚಾಗಿರ್ತದೆ. ಆಮೇಲೆ ಸಾಂಪ್ರದಾಯಿಕ ಇಂಧನಗಳನ್ನು ಉಳಿಸ್ಕೊಳ್ಬೋದು. ಇದರಿಂದ ಸಾಂಪ್ರದಾಯಿಕ ಕಲ್ಲಿದ್ದಲು, ಪೆಟ್ರೋಲ್ ಏನು ಫಾಸಿಲ್ ಇಂಧನಗಳಂತ ಕರಿತೀವಲ್ಲ, ಅವುಗಳನ್ನು ಉಳಿಸ್ಕೊಳ್ಬೋದು. ಅದಕ್ಕೆ ಅನುಕೂಲಕರ ಇದು. ಇನ್ನು ಅನಾನುಕೂಲಗಳೇನು? ನ್ಯೂಕ್ಲಿಯರ್ ಇಂಧನಗಳ ಶೇಖರಣೆ ಮತ್ತು ತ್ಯಾಜ್ಯ ವಿಲೇವಾರಿ ದೊಡ್ಡ ಸಮಸ್ಯೆ. ಇನ್ನು ಸ್ಥಾಪನೆ ವೆಚ್ಚ ತುಂಬ ದುಬಾರಿ. ಪರಿಸರ ಮಾಲಿನ್ಯ ಉಂಟಾಗಲಿಕ್ಕೆ ಕಾರಣ ಆಗ್ತವೆ. ಪರಿಸರ ಮಾಲಿನ್ಯ ಅಂದರೆ ಹೇಗೆ? ಅಲ್ಫಾ, ಬೀಟಾ ಮತ್ತು ಗ್ಯಾಮಾ ಕಣಗಳು ವಾತಾವರಣದಲ್ಲಿ ಚದುರು ಹೋಗಿ ಏನಪ್ಪ ಅಂದರೆ ಸಸ್ಯಗಳಲ್ಲಿ ಮತ್ತು ಪ್ರಾಣಿಗಳಲ್ಲಿ ಉತ್ಪರಿವರ್ತನೆಗೆ ಕಾರಣ ಆಗಿ ವ್ಯತಿರಿಕ್ತ ಪರಿಣಾಮವನ್ನು ಉಂಟು ಮಾಡ್ತವೆ. ಇನ್ನು ಕ್ವಶನ್ ನಂಬರ್ 8, ಕೊಟ್ಟಿರುವ ಚಿತ್ರದಲ್ಲಿ ವ್ಯಕ್ತಪಡಿಸಿದಂತೆ ದೃಷ್ಟಿದೋಷವನ್ನು ಹೊಂದಿರುವ ವ್ಯಕ್ತಿಯ -2.0D ಸಾಮರ್ಥ್ಯ ಹೊಂದಿರುವ ಮಸೂರದ ಕನ್ನಡಕವನ್ನು ಖರೀದಿಸಿದ್ದಾರೆ. ಆ ವ್ಯಕ್ತಿಯ ದೃಷ್ಟಿದೋಷ ಪರಿಹಾರಕ್ಕೆ ಈ ಮಸೂರು ಸೂಕ್ತವೇ ವಿಶ್ಲೇಷಿಸಿ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಆ ವ್ಯಕ್ತಿಯ ದೃಷ್ಟಿದೋಷ ಪರಿಹಾರಕ್ಕೆ ಈ ಮಸೂರ ಸೂಕ್ತವಲ್ಲ.
ಯಾಕಪ್ಪ ಅಂದರೆ ಹತ್ತಿರದ ವಸ್ತುವಿನಿಂದ ಬರುವಂಥ ಬೆಳಕಿನ ಕಿರಣಗಳು ರೆಟಿನಾದ ಹಿಂಭಾಗದಲ್ಲಿ ಕೇಂದ್ರೀಕೃತವಾಗಿದೆ. ಆದ್ದರಿಂದ ಇದು ದೂರದೃಷ್ಟಿ ಮತ್ತು ಇದನ್ನು ಸೂಕ್ತ ಸಾಮರ್ಥ್ಯದ ಪೀನ ಮಸೂರವನ್ನು ಕನ್ನಡಕದಲ್ಲಿ ಬಳಸಿ ಸರಿಪಡಿಸಬೇಕು. ಹಾಗಾದ್ರೆ -2.0 D ಸಾಮರ್ಥ್ಯದ ಮಸೂರ ಒಂದು ನಿಮ್ನ ಮಸೂರವಾಗಿದೆ ಮತ್ತು ಇದು ಈ ದೋಷವನ್ನು ಸರಿಪಡಿಸುವುದಿಲ್ಲ ನೋಡ್ರಿ, ಹೌದಾ? ಅಪ್ಲೈಡ್ ಕ್ವಶನ್ ಇದು, ಒಂದು ಸ್ವಲ್ಪ ಇದ್ರ ಕಡೆ ಲಕ್ಷ್ಯ ಕೊಡ್ರಿ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ 3 ಪ್ರಶ್ನೆಗಳು. ಪೀನ ಮಸೂರದ ಮುಂದೆ 2F1ನಲ್ಲಿ ವಸ್ತುವನ್ನು ಇರಿಸಿದಾಗ ಉಂಟಾಗುವಂಥ ಪ್ರತಿಬಿಂಬ ರೇಖಾಚಿತ್ರವನ್ನು ಬರೆಯಿರಿ. ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಸ್ವಭಾವಗಳನ್ನು ತಿಳಿಸಿ. ಇದೇನಪ್ಪ ಅಂದರೆ ಹಿಂದಿನ ನಾನೇನು 10 ವರ್ಷದ ಕ್ವಶನ್ ಪೇಪರಲ್ಲಿ ಬಿಡಿಸಿದ್ದೀನಲ್ಲ, ಅದರಲ್ಲಿ ಒಂದು 5-6 ಸಲ ಆದರೂ ರಿಪೀಟ್ ಆಗಿರ್ಬೋದು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ, ಪೂರ್ವ ಸಿದ್ಧತಾ ಪರೀಕ್ಷೆಗಳಲ್ಲಿ. ನೋಡಿರಿ, ವಸ್ತುವನ್ನು 2F1ನಲ್ಲಿ ಇಡ್ತೀರಾ ಅಂದರೆ ಪ್ರತಿಬಿಂಬ 2F2ನಲ್ಲಿ ಉಂಟಾಗ್ತದೆ. ವಸ್ತುವಿನ ಗಾತ್ರದಷ್ಟೇ ಪ್ರತಿಬಿಂಬ ಇರ್ತದೆ, ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಇರ್ತದೆ. ಏನು ಈ ಕೇಸ್ ತುಂಬ ಈಸಿ, ಇದು ಡೆಡ್ ಈಸಿ ಕ್ವಶನ್ ನೋಡ್ರಿ. ಏನು ವಸ್ತುವನ್ನು ಎಲ್ಲಿಟ್ಟಿದ್ದೀವಿ? 2F1ನಲ್ಲಿ ಇಟ್ಟಿದ್ದೀವಿ. ಪ್ರತಿಬಿಂಬ ಎಲ್ಲಿ ಉಂಟಾಗಿದೆ? 2F2ನಲ್ಲಿ ಉಂಟಾಗಿದೆ. ವಸ್ತು ಎಷ್ಟು ಗಾತ್ರದೈತೆ ಅಷ್ಟೇ ಗಾತ್ರದ ಪ್ರತಿಬಿಂಬ ಇದೆ. ಎರಡು ಬೆಳಕಿನ ಕಿರಣಗಳು ಸೇರ್ತಾ ಇದ್ದಾವೆ ಅಂದರೆ ಸತ್ಯ ಪ್ರತಿಬಿಂಬ, ಸತ್ಯ ಪ್ರತಿಬಿಂಬಗಳೆಲ್ಲ ಏನಾಗಿರ್ತಾವೆ ಅಂದರೆ ತಲೆ ಕೆಳಗಾಗಿರ್ತಾವೆ. ಹಂಗಾರೆ ಪ್ರತಿಬಿಂಬದ ಸ್ಥಾನ ಏನು? 2F2, ಅರ್ಧ ಅಂಕ ಇದಕ್ಕೆ. ಡಯಾಗ್ರಾಮ್ಗೆ 2 ಅಂಕ. ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದ, ಇದಕ್ಕೆ ಅರ್ಧ ಅಂಕ. ಇನ್ನು ಕ್ವಶನ್ ನಂಬರ್ 10, 8 ಓಮ್ ರೋಧದಿಂದ ಪ್ರತಿ ಸೆಕೆಂಡ್ಗೆ 200 ಜೌಲ್ ಉಷ್ಣಶಕ್ತಿ ಉತ್ಪತ್ತಿಯಾಗುತ್ತಿದೆ. ರೋಧಕದ ನಡುವಿನ ವಿಭವಾಂತರ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ನೋಡ್ರಿ, ಏನಪ್ಪ ಅಂದರೆ ಉಷ್ಣಶಕ್ತಿಯನ್ನು ಕೊಟ್ಟಿದ್ದಾರೆ, ಎಚ್ ಕೊಟ್ಟಿದ್ದಾರೆ, ಎಷ್ಟು? 200 ಜೌಲ್ಸ್ ಅಂತ. ಆಮೇಲೆ ರೋಧನೂ ಕೊಟ್ಟಿದ್ದಾರೆ, ಎಷ್ಟು? 8 ಓಮ್ ಕೊಟ್ಟಿದ್ದಾರೆ. ಆಮೇಲೆ ವೇಳೆ ಪ್ರತಿ ಸೆಕೆಂಡ್ಗೆ ತಂದಿದ್ದಾರೆ, ಹಂಗಾರೆ T is equal to 1 second. ಏನು ಕಂಡುಹಿಡಿಬೇಕು? ವಿಭವಾಂತರ ಕಂಡುಹಿಡಬೇಕು. V is equal to question mark. ಹಾಗಾದರೆ ನಮಗೊಂದು ಸೂತ್ರ ಇದೆ ಜೌಲನ್ ಉಷ್ಣೋತ್ಪಾದನಾ ನಿಯಮಕ್ಕೆ ಅನುಗುಣವಾಗಿ. ಏನು ಸೂತ್ರ? H is equal to I square R T. ಹಾಗಾದರೆ ಇಲ್ಲಿ ವಿ ಕಂಡುಹಿಡಿಯೋಕ್ಕಿಂತ ಮುಂಚೆ ನಾವು ಐ ಕಂಡುಹಿಡಿಬೇಕಾಗ್ತದೆ. ಹಂಗಾರೆ ಐ ಕಂಡುಹಿಡಿಬೇಕಾದ್ರೆ I is equal to, ಈ ಸೂತ್ರ ಅಲ್ಟ್ರ್ ಆಗ್ತದೆ. I is equal to ಈ I square ಏನು is equal to H by ಏನು RT ಆಗಿತ್ತಲ್ಲ, ಈ ಸ್ಕ್ವೇರ್ ಆ ಕಡೆ ಹೋದರೆ I is equal to root H by RT ಆಗುತ್ತೆ. ಇದು ರೂಟ್ ಎಚ್ ಬೈ RT ಆಗ್ತದೆ. ಆ ಬೇಸ್ ಮೇಲೆ ಇಲ್ಲಿ ಫಾರ್ಮುಲಾ ಬರ್ತಿದ್ದಾರೆ. ಹಂಗಾರೆ ಎಚ್ ನಮ್ಗೆ ಗುರ್ತಿದೆ 200, ಆರ್ ಎಷ್ಟಿದೆ 8 ಓಮ್, ಟಿ ಎಷ್ಟಿದೆ 1 ಸೆಕೆಂಡ್. ಹಂಗಾರೆ ಏನು 8 ಒಂದಲೇ ಮತ್ತು 8 ಮತ್ತು 200 ಕಡ್ತಾ ಹೊಡೆದಾಗ, ಹೌದಾ, ಆಮೇಲೆ ಸ್ಕ್ವೇರ್ ರೂಟನ್ನು ತೆಗೆದಾಗ ಉತ್ತರ ಎಷ್ಟು ಬರ್ತದಪ್ಪ ಅಂದರೆ 5 ಆಂಪಿಯರ್ ಬರ್ತದೆ. ಆವಾಗ ರೋಧಕಗಳ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಲಿಕ್ಕೆ ನಾವು ಓಮ್ನ ನಿಯಮದ ಪ್ರಕಾರ V is equal to IR ಅಂತ ಬಳಸ್ತೀವಿ. ಐ ನಮ್ಗೆ ಸಿಕ್ಕಿದೆ 5 ಆಂಪಿಯರ್ ಐತಿ, ರೋಧ ಎಷ್ಟೈತಿ? 8 ಓಮ್ ಐತಿ. ಹಂಗಾರೆ ವಿಭವಾಂತರ ಎಷ್ಟಾಯಿತು? 40 ವೋಲ್ಟ್. ವೆರಿ ಸಿಂಪಲ್ ಆದ ಕ್ಯಾಲ್ಕುಲೇಷನ್. ಇದು ಆಲ್ರೆಡಿ ಒಂದು ಸಲ ಒಂದು ಎರಡು ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ, ಸೇಮ್ ಲೆಕ್ಕನ ಬಿಡಿಸ್ಬೋದು. ಇದೇ ಕ್ವಶನ್ಗೆ ಇನ್ನೊಂದು ಆರ್ ಟೈಪ್ ಲೆಕ್ಕ ಇದೆ. 300 ವ್ಯಾಟ್ ದರದ ರೆಫ್ರಿಜಿರೇಟರ್ ದಿನಕ್ಕೆ 6 ಗಂಟೆಗಳ ಕಾಲ ಬಳಕೆಯಾಗುತ್ತದೆ. 1 ಕಿಲೋವ್ಯಾಟ್ ಹವರ್ಗೆ ರು 7ರಂತೆ 30 ದಿನಗಳವರೆಗೆ ಕಾರ್ಯನಿರ್ವಹಿಸುವ ಶಕ್ತಿಯ ಮೌಲ್ಯವೇನು ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ E is equal to PT ಅಂತ ಒಂದು ಸೂತ್ರ ಬರ್ತದೆ ಅಂತ ಹೇಳಿದ್ನಲ್ಲ, ಅದನ್ನು ಬಳಸಿ ಮಾಡ್ಬೋದು ಅಥವಾ ಇಲ್ಲಿ ಕೊಟ್ಟಿರುವಂಥ ಮೆಥಡನ್ನು ಬಳಸಿ ಮಾಡಿ ಉತ್ತರ ಎರಡು ಒಂದೇ ಬರ್ತದೆ. 30 ದಿನಗಳಿಗೆ ರೆಫ್ರಿಜಿರೇಟರ್ ಬಳಸಿದಂಥ ಒಟ್ಟು ಶಕ್ತಿ ಹಾಗಾದರೆ 300 ವ್ಯಾಟ್ ಪ್ರತಿದಿನ 6 ಗಂಟೆ, ಎಷ್ಟು ದಿನಗಳವರೆಗೆ? 30 ದಿನಗಳವರೆಗೆ. ಮೂರದನ್ನು ಇಂಟು ಮಾಡ್ಕೋಬೇಕು. ಹಂಗಾರೆ ಎಷ್ಟು ಬರ್ತದೆ? 54,000 ವ್ಯಾಟ್ ಇಂಟು ಅವರ್ ಬರ್ತದೆ. ಹಂಗಾರೆ 54,000 ವ್ಯಾಟ್ ಇಂಟು ಅವರನ್ನು ನಾವು ಕಿಲೋ ವ್ಯಾಟ್ ಇಂಟು ಅವರ್ಗೆ ಪರಿವರ್ತಿಸ್ತೀವಿ. ಹಂಗಾರೆ 54 ಕಿಲೋ ವ್ಯಾಟ್ ಅವರ್. ಹಂಗಾರೆ 1 ಕಿಲೋ ವ್ಯಾಟ್ ಅವರ್ಗೆ ಎಷ್ಟು ರೂಪಾಯಿ ಅಂತ ಹೇಳಿದಾರೆ? 7 ರೂಪಾಯಿ ಅಂತ ಹೇಳಿದ್ದಾರೆ. ಎಷ್ಟು ದಿನಗಳಿಗೆ? 30 ದಿನಗಳಿಗೆ. ಹೌದಾ? ಹಂಗಾರೆ ರೆಫ್ರಿಜಿರೇಟರ್ ಬಳಸಿದಂತಹ ಒಟ್ಟು ಶಕ್ತಿ ಏನಪ್ಪ ಅಂದರೆ 30 ದಿನಕ್ಕೆ ಆಲ್ರೆಡಿ ಕಂಡು ಹಿಡಿದಿದ್ದೀವಿ. ಎಷ್ಟು? 54 kilo watt into hour into 7. ಹೌದಾ? 378 ರೂಪಾಯಿ. ಹೌದಾ? ಇದಷ್ಟು ಆನ್ಸರ್ ಬಂದಿತ್ತಂದರೆ ಹೌದಾ ನಿಮಗೇನಪ್ಪ ಅಂದರೆ ಫುಲ್ ಅಂಕ ಸಿಗ್ತಾವ, ಇಲ್ಲದ್ರೆ ಸಿಗೋದಿಲ್ಲ. ನೋಡಿರಿ, ಪೂರ್ತಿ ಬಿಡಿಸಿದ ಸ್ಟೆಪ್ಗೆ ಅಲ್ಲಿ ಫಾರ್ಮುಲಾಗೆ ಏನು ಮಾಡಿರ್ತಾನಂದರೆ ನೋಡಿರಿ, 300 watt into 6 hours per day into 30 days. ಇದೇನಪ್ಪ ಅಂದರೆ ಇದಕ್ಕೆ 1.5, ಇದ್ದದ್ದನ್ನೇ ಬರ್ಕೊಳ್ಳೋಕೆ 1.5, ಬಿಡಿಸಿದ್ದಕ್ಕೆ 1.5, ಟೋಟಲ್ 3 ಅಂಕ. ಇನ್ನು ಗೃಹ ಬಳಕೆಯ ವಿದ್ಯುತ್ ಮಂಡಲಗಳಲ್ಲಿ ಹೌದಾ ಓವರ್ಲೋಡ್ ಉಂಟಾಗಲು ಕಾರಣಗಳೇನು, ಆಮೇಲೆ ಭೂ ಸಂಪರ್ಕ ತಂತಿಯ ಕಾರ್ಯವೇನು ವಿವರಿಸಿ ಅಂತ ಒಂದು ಕ್ವಶನ್ ಕೇಳಿದ್ದಾರೆ. ಹೌದಾ? ಅವಾಹಕದ ಹೊದಿಕೆ ಇರುವಂಥ ಒಂದು ತಾಮ್ರದ ತಂತಿಯ ಸುರುಳಿಯನ್ನು, ಒಂದೇ ನಿಮಿಷ, ಆರ್ ಟೈಪ್ ಎರಡು ಕ್ವಶನ್ಸ್ ಇದಾವೆ. ಮತ್ತು ಏನು ಆರ್ ಟೈಪ್ ಕ್ವಶನಲ್ಲಿ ಮತ್ತೆ 1 2 3 ಅಂತ ಕೊಟ್ಟಿದ್ದಾರೆ. ಇರಲಿ. ಗೃಹ ಬಳಕೆಯ ವಿದ್ಯುತ್ ಮಂಡಲಗಳಲ್ಲಿ ಫಸ್ಟ್ ಕ್ವಶನ್ ಓವರ್ಲೋಡ್ ಉಂಟಾಗಲು ಕಾರಣಗಳೇನು ಅಂತ ಕೇಳಿದ್ದಾರೆ. ಓವರ್ಲೋಡ್ ಉಂಟಾಗಲು ಕಾರಣಗಳೇನಪ್ಪ ಅಂದರೆ ಸಜೀವ ತಂತಿ ಮತ್ತು ತಟಸ್ಥ ತಂತಿ ನೇರ ಸಂಪರ್ಕಕ್ಕೆ ಬಂದಾಗ, ವಿದ್ಯುತ್ ಉಪಕರಣಗಳಲ್ಲಿ ದೋಷ ಉಂಟಾದಾಗ, ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸುವುದರಿಂದ ಅಥವಾ ದೋಷಪೂರಿತ ತಂತಿ ಸಂಪರ್ಕ ವ್ಯವಸ್ಥೆ ಇದ್ದರೆ ಏನಪ್ಪ ಅಂದರೆ ಓವರ್ಲೋಡ್ ಉಂಟಾಗ್ತದೆ. ಹೌದಾ? ಮೂರು ಕಾರಣ ಬರೆದ್ರೆ 1.5 ಅಂಕ. ಇನ್ನು ಭೂಸಂಪರ್ಕ ತಂತಿಯ ಕಾರ್ಯವೇನು ಅಂತ ಕೇಳಿದ್ದಾರೆ. ಭೂಸಂಪರ್ಕ ತಂತಿಯ ಕಾರ್ಯ, ಅದಕ್ಕೆ 1.5 ಅಂಕ ಇದೆ. ಹಾಗಾದ್ರೆ ನೋಡ್ರಿ, ವಿದ್ಯುತ್ ಉಪಕರಣಗಳ ಲೋಹದ ಮೇಲ್ಮೈಗೆ ಭೂಸಂಪರ್ಕ ತಂತಿಯನ್ನು ಜೋಡಿಸಲಾಗ್ತದೆ. ವಿದ್ಯುತ್ ಉಪಕರಣಗಳಲ್ಲಿ ಸೋರಿಕೆ ಉಂಟಾದಾಗ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮಾಂತರವಾಗಿಸ್ತದೆ. ಯಾವುದು? ಭೂಸಂಪರ್ಕ ತಂತಿ. ಬಳಕೆದಾರರಿಗೆ ಏನು ತೀವ್ರ ಆಘಾತ ಉಂಟಾಗಬಹುದಿತ್ತಲ್ಲ, ಯಾವುದರಿಂದ? ಲೋಹದ ಮೇಲ್ಮೈ ಹೊಂದಿರುವಂಥ ವಿದ್ಯುತ್ ಉಪಕರಣಗಳಿಂದ ಅದು ಉಂಟಾಗುವುದಿಲ್ಲ, ವಿದ್ಯುತ್ ಅಪಘಾತವಾಗೋದಿಲ್ಲ. ಅದಕ್ಕೆ ಭೂ ಸಂಪರ್ಕ ತಂತಿಯನ್ನು ಬಳಸ್ತೀವಿ, ಅದರ ಕಾರ್ಯ ಅದು. ಇನ್ನು ಇದೇ ಕ್ವಶನ್ಗೆ ಆರ್ ಟೈಪ್ ಕ್ವಶನ್ ಇನ್ನೊಂದಿದೆ ನೋಡ್ರಿ, ಏನಿದೆ? ಅವಾಹದ ಹೊದಿಕೆ ಇರುವಂಥ ಒಂದು ತಾಮ್ರದ ತಂತಿಯ ಸುರುಳಿಯನ್ನು ಗ್ಯಾಲ್ವನೋಮೀಟರ್ಗೆ ಸಂಪರ್ಕಿಸಲಾಗಿದೆ. ಒಂದು ದಂಡಕಾಂತವನ್ನು ಸುರುಳಿಯ ಒಳಗೆ ತಳ್ಳಿದಾಗ, ಸುರುಳಿಯ ಒಳಗಿನಿಂದ ಹೊರತೆಗೆ ತೆಗೆದುಕೊಂಡಾಗ, ಸುರುಳಿಯ ಒಳಗೆ ನಿಶ್ಚಲವಾಗಿರಿಸಿದಾಗ ಏನಾಗ್ತದೆ ಅಂತ ಮೂರು ಕೇಸಸ್ ಕೇಳಿದ್ದಾರೆ. ಸಿಂಪಲ್ಲಾಗಿ ವೆರಿ ಈಸಿ ಆನ್ಸರ್ ಇದು, ಒಂದೊಂದು ಅಂಕ. ಗ್ಯಾಲ್ವನೋಮೀಟರ್ ಸೂಜಿಯ ಒಳನು ಒಳ ತೂರಿದಾಗ ದಂಡಕಾಂತವನ್ನು ಆ ವಾಹಕದ ಸುರುಳಿ ಏನಿರ್ತದಲ್ಲ ಅದರ ಒಳಗೆ ತೂರಿದಾಗ ಗೆಲ್ನಾಮೀಟರ್ನ ಸೂಜಿಯು ವಿಚಲನೆ ಹೊಂದ್ತದ. ಇನ್ನು ಹೊರತೆಗೆದಾಗ ಕೂಡ ಗೆಲ್ನಾಮೀಟರ್ನ ಸೂಜಿಯು ಮೊದಲ ದಿಕ್ಕಿಗೆ ವಿರುದ್ಧ ದಿಕ್ಕಿನಲ್ಲಿ ವಿಚಲನೆ ಹೊಂದ್ತದ. ಆಮೇಲೆ ಗೆಲ್ನಾಮೀಟರ್ನ ಸೂಜಿ ವಿಚಲನೆ ಹೊಂದೋದಿಲ್ಲ. ಯಾವಾಗ ದಂಡಕಾಂತವನ್ನು ಸುರುಳಿಯ ಒಳಗೆ ನಿಶ್ಚಲ ಸ್ಥಿತಿಯಲ್ಲಿ ಇಡ್ತೀವಿ ಅವಾಗ ಸೂಜಿ ಶೂನ್ಯದಲ್ಲಿರ್ತದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಏನಪ್ಪ ಅಂದರೆ 4 ಅಂಕದ 2 ಪ್ರಶ್ನೆಗಳು. ಎ ಅದರ 12, ಕ್ವಶನ್ ನಂಬರ್ 12, ಅದರಲ್ಲಿ ಎ ಬಲಗೈ ಹೆಬ್ಬೆರಳ ನಿಯಮವನ್ನು ನಿರೂಪಿಸಿ, ಕಾಂತೀಯ ಬಲರೇಖೆಗಳ ಯಾವುದಾದ್ರೂ 2 ಲಕ್ಷಣಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಹಾಗಾದರೆ ಬಲಗೈ ಹೆಬ್ಬೆರಳ ನಿಯಮ ಏನು? ಬಲಗೈನಲ್ಲಿ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕ ತಂತಿಯನ್ನು ಹಿಡಿದುಕೊಂಡಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕಿನಲ್ಲಿ ವಾಹಕದ ಸುತ್ತಲೂ ನಿಮ್ಮ ಬೆರಳುಗಳು ಸುತ್ತಿಕೊಂಡಿರ್ತವೆ. ಇನ್ನು ಕಾಂತೀಯ ಬಲರೇಖೆಗಳು ಏನೋ ಆಪ್ಷನ್ ಬಿ, ಏನೋ ಆಪ್ಷನ್ ಬಿ ಇಲ್ಲ, ಆಪ್ಷನ್ ಎ ಅಲ್ಲಿ ಕಾಂತೀಯ ಬಲರೇಖೆಗಳ ಯಾವುದಾದ್ರೂ 2 ಲಕ್ಷಣಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಹಂಗಾರೆ ಕಾಂತೀಯ ಬಲರೇಖೆಗಳ ಲಕ್ಷಣಗಳೇನು? ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ತವ, ಆವೃತ್ತ ಜಾಲಗಳಾಗಿದ್ದಾವೆ, ದಿಕ್ಕು ಮತ್ತು ಪರಿಮಾಣವನ್ನು ಹೊಂದಿದಾವ, ಒಂದನ್ನೊಂದು ಛೇದಿಸೋದಿಲ್ಲ, ಒಂದನ್ನೊಂದು ಛೇದಿಸೋದಿಲ್ಲ. ನೋಡ್ರಿ, ಇದನ್ನು ನಾನು ಮೆಕ್ಯಾನಿಕಲ್ ಆಗಿ ಓದ್ತಾ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಇದು ಮೆಕ್ಯಾನಿಕಲ್ ಆಗಿ ಯಾಕೆ ಓದ್ತಾ ಹೋಗ್ತಾ ಇದ್ದೀನಿ ಅಂದರೆ, ನಾನೇನು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀನಲ್ಲ, ಅಲ್ಲೆಲ್ಲ ಇವು ಬಂದಿದ್ವು. ಡಯಾಗ್ರಾಮ್ ಹಾಕಿ ಬಿಡಿಸಿ, ಬೋರ್ಡ್ ಮೇಲೆ ಸಾಧ್ಯ ಇದ್ದರೆ ಬೋರ್ಡ್ ಮೇಲೆ ಅಥವಾ ಸ್ಕ್ರೀನ್ ಮೇಲೆ ಸಾಧ್ಯ ಇದ್ದರೆ ಸ್ಕ್ರೀನ್ ಮೇಲೆ ಬಿಡಿಸಿ ಬಿಡಿಸಿ ಹೆಂಗೆ ಕಾಂತೀಯ ಬಲರೇಖೆಗಳು ಯಾವ ಕಡೆಯಿಂದ ಯಾವ ಕಡೆ ಚಲಿಸ್ತಾವ, ಅವು ಹೆಂಗೆ ಆವೃತ್ತ ಜಾಲಗಳಾಗಿದ್ದಾವ, ದಿಕ್ಕು ಪರಿಮಾಣ ಹೆಂಗೆ ಹೊಂದಿದಾವ ಅನ್ನೋದನ್ನ ವಿವರಿಸಿದ್ದೀನಿ. ರಿಪೀಟಾಗಿ ಹೇಳೋದು ಪದೇ ಪದೇ ಬೇಡ ಅನ್ನೋಗೋಸ್ಕರ ನಾನು ಇಲ್ಲಿ ವಿವರಿಸ್ತಾ ಇಲ್ಲ. ಇನ್ನು ಸೊಲನೈಡ್ ಎಂದರೇನು? ಇದನ್ನು ಒಂದು ವಿದ್ಯುತ್ ಕಾಂತವಾಗಿ ಹೇಗೆ ಪರಿವರ್ತಿಸಬಹುದು? ನೋಡ್ರಿ, ಬಿ ಸೊಲನೈಡ್ ಅವಾಹಕ ಹೊದಿಕೆ ಇರುವಂಥ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವಂಥ ಸಿಲಿಂಡರ್ ಆಕಾರವನ್ನು ಸೊಲನೈಡ್ ಅಂತ ಕರೀತಾರೆ. ಇದು ಗ್ಯಾರಂಟಿ ಕ್ವಶನ್ ಅಂತ ನಾನು ಮೊದಲೇ ಹೇಳಿದ್ದೆ, ಏನೋ ಕಂಪಲ್ಸರಿ ಮಾಡಬೇಕಂತ. ವಿದ್ಯುತ್ ಪ್ರವಾಹವಿರುವ ಸೊಲನೈಡ್ನ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡನ್ನು ಇರಿಸಿ ವಿದ್ಯುತ್ ಕಾಂತವನ್ನಾಗಿಸಬಹುದು. ಇನ್ನು ಕ್ವಶನ್ ನಂಬರ್ 13, 4 ಅಂಕಕ್ಕೆ ಬೆಳಕಿನ ಪ್ರತಿಫಲನದ 2 ನಿಯಮಗಳನ್ನು ನಿರೂಪಿಸಿ. ಪೀನ ದರ್ಪಣ ಮತ್ತು ನಿಮ್ನ ದರ್ಪಣಗಳನ್ನು ಯಾವುದಾದ್ರೂ 2 ವ್ಯತ್ಯಾಸಗಳನ್ನು ತಿಳಿಸಿ. ವೆರಿ ಈಸಿ ಇದು. ಬೆಳಕಿನ ಪ್ರತಿಫಲನದ ನಿಯಮಗಳೇನು? ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಒಂದೇ ಸಮತಲದಲ್ಲಿರ್ತವೆ. ಇನ್ನು ಪೀನ ಮತ್ತು ನಿಮ್ನ ದರ್ಪಣಕ್ಕಿರುವಂಥ ವ್ಯತ್ಯಾಸಗಳೇನು ನೋಡ್ರಿ. ಬೆಳಕನ್ನು ಪ್ರತಿಫಲಿಸುವ ಮೇಲ್ಮೈ ಉಬ್ಬಾಗಿರ್ತದೆ, ಬೆಳಕನ್ನು ಪ್ರತಿಫಲಿಸುವ ಮೇಲ್ಮೈ ತಗ್ಗಾಗಿರ್ತದೆ. ವಸ್ತುವಿನ ಪ್ರತಿಬಿಂಬ ಯಾವಾಗಲೂ ಚಿಕ್ಕದಾಗಿಯೂ ಮತ್ತು ನೇರವಾಗಿಯೂ ಇರ್ತದೆ. ವಸ್ತುವಿನ ಪ್ರತಿಬಿಂಬ ವಸ್ತು ದರ್ಪಣದಿಂದ ಇರುವ ದೂರಕ್ಕೆ ಅನುಗುಣವಾಗಿ ಚಿಕ್ಕದು, ದೊಡ್ಡದು ಅಥವಾ ಸಮನಾಗಿರ್ತದೆ.
ಹೌದಾ? ಆಮೇಲೆ ಏನಪ್ಪ ಅಂದರೆ ಪೀನ ದರ್ಪಣದಲ್ಲಿ ಯಾವಾಗಲೂ ಮಿಥ್ಯ ಪ್ರತಿಬಿಂಬ ಉಂಟಾಗ್ತದೆ. ನಿಮ್ನ ದರ್ಪಣದಲ್ಲಿ ಸತ್ಯ ಮತ್ತು ಮಿಥ್ಯ. ಯಾಕಂದರೆ ವಸ್ತುವನ್ನು ಅನಂತ ದೂರದಲ್ಲಿಟ್ಟಾಗ, ವಸ್ತುವನ್ನು ಸಿಯಿಂದ ಆಚೆಗಿಟ್ಟಾಗ, ವಸ್ತುವನ್ನು ಸಿಯ ಮೇಲಿಟ್ಟಾಗ, ವಸ್ತುವನ್ನು ಸಿ ಮತ್ತು ಎಫ್ಗಳ ನಡುವೆ ಇಟ್ಟಾಗ, ವಸ್ತುವನ್ನು ಎಫ್ನಲ್ಲಿಟ್ಟಾಗ, ಈ ಎಲ್ಲ ಕೇಸ್ಗಳಲ್ಲಿ ಸತ್ಯ ಪ್ರತಿಬಿಂಬ. ಆದರೆ ವಸ್ತುವನ್ನು ಎಫ್ ಮತ್ತು ಓಗಳ ಸಾರಿ ಎಫ್ ಮತ್ತು ಪಿಗಳ ನಡುವೆ ಇಟ್ಟಾಗ ಮಿಥ್ಯ ಪ್ರತಿಬಿಂಬ ಉಂಟಾಗ್ತದೆ. ಅದಕ್ಕೆ ಏನು ಕೊಟ್ಟಿದ್ದಾರೆ ಅವರು? ಸತ್ಯ ಮತ್ತು ಮಿಥ್ಯ ಪ್ರತಿಬಿಂಬ. ಆಮೇಲೆ ವಾಹನಗಳ ಹಿನ್ನೋಟ ದರ್ಪಣದಲ್ಲಿ ಬಳಸ್ತಾರೆ ಯಾವುದನ್ನು? ಪೀನ ದರ್ಪಣವನ್ನು. ಆಮೇಲೆ ನಿಮ್ನ ದರ್ಪಣವನ್ನು ಟಾರ್ಚ್ಗಳಲ್ಲಿ, ತಪಾಸಣಾ ದೀಪಗಳಲ್ಲಿ, ವಾಹನದ ಮುಂಭಾಗದಲ್ಲಿ ದಂತ ವೈದ್ಯರು ಹಲ್ಲನ್ನು ಪರೀಕ್ಷಿಸಲಿಕ್ಕೆ ಬಳಸ್ತಾರೆ. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾವೇನು ಮಾಡೋಣಪ್ಪ ಅಂದರೆ ಏನೋ ರಸಾಯನ ವಿಜ್ಞಾನ, ಹೌದಾ? ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಕೀ ಆನ್ಸರನ್ನು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ thank you, thank you so much.